ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ರಾಯರ ಸಪ್ತಾಹ ಸೇವೆ ಮಾಡುವಂತಹ ಸರಿಯಾದ ವಿಧಾನದ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸಪ್ತಾಹ ಸೇವೆ ಅಂತಂದರೆ ನಾಲ್ಕನೇ ತಾರೀಕು ನೀವು ಸೋಮವಾರ ಪ್ರಾರಂಭ ಮಾಡಿಕೊಂಡು ಆಗಸ್ಟ್ ಹತ್ತನೇ ತಾರೀಕು ರಾಯರ ಆರಾಧನೆ ಪ್ರಾರಂಭ ಆಗುತ್ತೆ. ಅಲ್ಲಿಯವರೆಗೂ ಮಾಡುವಂತಹ ಏಳು ದಿನಗಳ ರಾಯರ ಸೇವೆಯನ್ನು ಸಪ್ತಾಹ ಸೇವೆ ಅಂತ ಹೇಳಿ ನಾವು ಕರಿತೀವಿ. ರಾಯರಿಗೆ ಈಗಾಗಲೇ ಆರಾಧನೆಗೆ ಅಂತೇಳಿ ನೀವು ಒಂಬತ್ತು ಗುರುವಾರ ಅಥವಾ ಹನ್ನೊಂದು ಗುರುವಾರ ಅಥವಾ ಹನ್ನೊಂದು ದಿವಸಗಳ ಸೇವೆಯನ್ನು ಯಾರೆಲ್ಲ ಮಾಡ್ತಾಯಿದ್ದೀರಾ ಅವರೆಲ್ಲರೂ ಸಹ ತಪ್ಪದೆ ಈ ಸಪ್ತಾಹ ಸೇವೆಯನ್ನು ಮಾಡಿಕೊಳ್ಳಿ. ಹನ್ನೊಂದು ದಿವಸದ ಸೇವೆಯನ್ನು ಮಾಡ್ತಾ ಇರೋಂತಹವರು ಸಹ ಸಂಕಲ್ಪ ಮಾಡಿಕೊಂಡು ಈ ಸಪ್ತಾಹ ಸೇವೆಯನ್ನು ಮುಂದುವರಿಸಿ. ನೀವು ಹನ್ನೊಂದು ದಿವಸದ ಸೇವೆನೂ ಮಾಡಿದಾಗತ್ತೆ. ಈ ಸಪ್ತಾಹ ಸೇವೆಯ ಪೂಜೆಯನ್ನು ಮಾಡಿದ್ರೆ ಸಪ್ತಾಹ ಸೇವೆಯನ್ನು ಸಹ ಮಾಡಿದಾಗ ಆಗತ್ತೆ. ಎಲ್ಲರೂ ಸಹ ಮಾಡ್ಕೋಬಹುದು. ದಯಮಾಡಿ ನೋಡಿ, ಈ ಸುವರ್ಣಾವಕಾಶಗಳು ನಿಮಗೆ ಪದೇ ಪದೇ ವರ್ಷದಲ್ಲಿ ಸಿಗೋದಿಲ್ಲ. ಈ ಏಳು ದಿನಗಳ ಕಾಲ ರಾಯರ ಸೇವೆಯನ್ನು ಯಾರೆಲ್ಲ ನಿಷ್ಠೆಯಿಂದ ಮಾಡ್ತೀರಾ ಅಂತಹವರ ಏನೇ ಕಷ್ಟಗಳಿದ್ರೂ ಸಹ ರಾಯರು ಕಳೀತಾರೆ. ಅದು ಸಂತಾನಾಪೇಕ್ಷೆ ಇರಬಹುದು, ಅಥವಾ ವಿದ್ಯೆ ಇರಬಹುದು, ಅಥವಾ ಮದುವೆ ಆಗ್ತಿಲ್ಲ ಅನ್ನುವಂತಹವ್ರು ಇರಬಹುದು, ಗಂಡ ಹೆಂಡತಿ ಮಧ್ಯೆ ಅನುಬಂಧ ಸರಿ ಇಲ್ಲ ಅನ್ನುವಂತಹವರು, ಅಥವಾ ಎಲ್ಲವನ್ನು ಕಳ್ಕೊಂಡು ಯಾವುದರಲ್ಲೂ ನೆಮ್ಮದಿ ಇಲ್ಲ ಅನ್ನುವಂತಹವರು.
ಏನೇ ತೊಂದರೆ ಇದ್ದರೂ ಪರವಾಗಿಲ್ಲ, ಅದು ಸಣ್ಣದೇ ಇರಬಹುದು ಅಥವಾ ದೊಡ್ಡದೇ ಇರಬಹುದು, ರಾಯರ ಮುಂದೆ ಸಂಕಲ್ಪವನ್ನು ಮಾಡಿಕೊಂಡು ಈ ಸಪ್ತಾಹ ಸೇವೆಯನ್ನು ಮಾಡಿ. ವಿಡಿಯೋವನ್ನು ದಯಮಾಡಿ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ನಿಮಗೆ ಪ್ರತಿ ಒಂದು ಸೆಕೆಂಡಿನಲ್ಲೂ ಸಹ ನಾನು ಮಾಹಿತಿಯನ್ನು ಕೊಟ್ಟೇ ಇರ್ತೀನಿ. ಸ್ಕಿಪ್ ಮಾಡ್ದಲೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾರೆಲ್ಲ ರಾಯರ ಭಕ್ತರು ಗೊತ್ತಿದ್ದಾರೆ ಅವರೊಟ್ಟಿಗೆ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಇನ್ನು ಈ ಸಪ್ತಾಹ ಸೇವೆ ಮಾಡುವಂತಹ ನಿಯಮಗಳು ಅಂತ ಹೇಳಿ ನಾವು ನೋಡೋದಾದರೆ, ಏಳು ದಿನಗಳ ಕಾಲ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡುವಂತಹದ್ದು, ನಾನ್ ವೆಜ್ ತಿನ್ನುವಂತಹದ್ದನ್ನು ಮಾಡಲಿಕ್ಕೆ ಹೋಗಬೇಡಿ. ಏಳು ದಿನಗಳ ಕಾಲ ವ್ರತವನ್ನು ಮಾಡ್ತಾ ಇರುವಂತಹವರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನದೆ ಸೇವೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಆಗೋದೇ ಇಲ್ಲ ಅನ್ನುವಂತಹವರು ತಿನ್ಕೋಬಹುದು, ಬಿಡಲೇಬೇಕು ಅಂತೇನಿಲ್ಲ, ಆದರೆ ಬಿಟ್ಟರೆ ತುಂಬ ಒಳ್ಳೆಯದು. ಮನೆಯಲ್ಲಿರೋರೆಲ್ಲರೂ ಸಹ ಬಿಡಬೇಕು ಅಂತೇನಿಲ್ಲ, ವ್ರತ ಮಾಡುವಂತಹವರು ಬಿಟ್ಟರೆ ಸಾಕಾಗತ್ತೆ. ಇದನ್ನು ನೀವು ಸಂಕಲ್ಪ ಮಾಡ್ಕೋತಿರಲ್ವ, ಅವಾಗ ಹೇಳ್ಕೋಬೇಕು, ನಾನು ಈರುಳ್ಳಿ ಬೆಳ್ಳುಳ್ಳಿಯನ್ನು ಏಳು ದಿನಗಳ ಕಾಲ ಬಳಸೋದಿಲ್ಲ ಅಂಥೇಳಿ ಸಂಕಲ್ಪ ಮಾಡುವಾಗ ಹೇಳ್ಕೋಬೇಕಾಗತ್ತೆ. ಯಾರು ಯಾವುದೇ ತೊಂದರೆಯಿಂದ ಬಳಲ್ತಾ ಇದ್ರೂ ಸಹ ಈ ಸೇವೆಯನ್ನು ಮಾಡಿದ್ರೆ ಖಂಡಿತ ಗುರುರಾಯರು ನಿಮ್ಮ ಕೈಯನ್ನು ಹಿಡಿತಾರೆ. ಈ ಸೇವೆಯನ್ನು ನಾಲ್ಕನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಆರು ಕಾಲಿಂದ ಆರೂವರೆ ಒಳಗಡೆ ಪ್ರತಿನಿತ್ಯ ನೀವು ದೀಪ ಹಚ್ಕೊಂಡು ಬಿಡಬೇಕು. ಏಳು ದಿನಗಳ ಕಾಲ ಅಂದರೆ ನೀವು ಈ ಏಳು ದಿನಗಳು ಸೇವೆ ಮಾಡೋ ಸಂದರ್ಭದಲ್ಲಿ ಐದನೇ ತಾರೀಕು ನಿಮಗೆ ಏಕಾದಶಿ ಬರುತ್ತೆ. ಈ ಏಕಾದಶಿಯನ್ನು ಬಿಟ್ಟು ಉಳಿದ ಎಲ್ಲ ದಿವಸ ಐದು ಮಣ್ಣಿನ ದೀಪದ ಆರಾಧನೆಯನ್ನು ತಪ್ಪದೇ ಮಾಡ್ಕೋಬೇಕಾಗತ್ತೆ. ಏಳು ದಿವಸಗಳ ಕಾಲ ಮನೆಯಲ್ಲಿ ದಯಮಾಡಿ ಮಡಿಯನ್ನು ಪಾಲಿಸಿ ಸಿಕ್ಕ ಸಿಕ್ಕವರನ್ನೆಲ್ಲ ಮನೆ ಒಳಗಡೆ ಬಿಟ್ಕೋಬೇಡಿ. ಏಕೆಂತಂದರೆ ಯಾರ ಮನೆಯಲ್ಲಿ ಯಾವ ಸೂತಕ ಇರುತ್ತೆ ಅಥವಾ ಯಾರು ಪೀರಿಯಡ್ಸ್ ಆಗಿರ್ತಾರೆ ಯಾವುದೂ ಸಹ ನಮಗೆ ಗೊತ್ತಿರೋದಿಲ್ಲ. ಆದಷ್ಟು ಯಾರನ್ನೇ ಆಗಲಿ ಮನೆ ಅಕ್ಕಪಕ್ಕದವರು ಸ್ವಲ್ಪ ಹೊರಗಡೆಯಿಂದ ಜನಗಳು ನಿಮ್ಮ ಮನೆ ಒಳಗಡೆ ಬರುವಂತಹದ್ದನ್ನು ಅವಾಯ್ಡ್ ಮಾಡಿ. ಮನೆಯಲ್ಲಿ ಬೇರೆ ಯಾರೇ ಪೀರಿಯಡ್ಸ್ ಆದರೂ, ಅಂದರೆ ಈಗ ನೀವು ತಾಯಿಯಾದವರು ವ್ರತ ಮಾಡ್ತೀರಾ, ಮನೆ ಹೆಣ್ಣು ಮಕ್ಕಳು ಪೀರಿಯಡ್ಸ್ ಆದರೂ ಕೂಡ ನೀವು ಈ ಸಪ್ತಾಹ ಸೇವೆಯನ್ನು ಮಾಡ್ಕೋಬಹುದು. ಅಂದರೆ ಆ ಹೆಣ್ಮಕ್ಳು ನೆರಳು ರಾಯರ ಫೋಟೋ ಮೇಲೆ ಅಥವಾ ದೇವ್ರ ಮನೆ ಮೇಲೆ ಬೀಳದ ಹಾಗೆ ನೋಡಿಕೊಂಡ್ರೆ ಸಾಕಾಗತ್ತೆ ಪೂಜೆ ಆಗುವಂತಹ ಸಂದರ್ಭದಲ್ಲಿ. ಈ ವ್ರತದ ಪ್ರಾರಂಭ ಮಾಡುವಂತಹ ಮೊದಲನೇ ದಿನ ನೀವೇನು ಮಾಡ್ಕೋಬೇಕು, ದೇವರ ಮನೆಯೆಲ್ಲ ಕ್ಲೀನಾಗಿ ಮಾಡ್ಕೋಬೇಕು. ನೀಟ್ ಮಾಡ್ಕೊಂಡಾದಮೇಲೆ ನೀವು ರಾಯರ ಫೋಟೋವನ್ನು ಒಂದು ಜಾಗದಲ್ಲಿ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಮೊದಲನೇ ದಿವಸ ಯಾವ ಜಾಗದಲ್ಲಿ ಇಟ್ಟು ಪೂಜೆ ಮಾಡ್ತೀರಾ ಆ ಜಾಗದಲ್ಲೇ ಏಳು ದಿನಗಳು ಪೂಜಿಸಬೇಕು. ಆ ಜಾಗವನ್ನು ಬದಲಾಯಿಸೋದಕ್ಕೆ ಹೋಗಬಾರ್ದು. ರಾಯರ ಫೋಟೋ ಇಡುವಂತಹ ಜಾಗವನ್ನು ಸ್ವಲ್ಪ ಅರಿಶಿಣದ ನೀರಿನಿಂದ ಒರೆಸ್ಕೊಳ್ಳಿ. ಅಂತಂದರೆ ನಾವು ಹೇಗೆ ಗೋಮೂತ್ರ ಹಾಕಿದ ನೀರಿನಲ್ಲಿ ಮನೆ ಒರೆಸ್ತೀವೋ ದೇವ್ರ ಮನೆಗೆ ಗೋಮೂತ್ರ ಹಾಕಿ ಒರೆಸ್ಬಾರ್ದು.
ನಾವು ನೆಲ ಒರೆಸುವಂತಹ ಅಂದರೆ ದೇವರ ಮನೆ ಒರೆಸುವಂತಹ ನೀರಿಗೆ ಆಗಾಗ್ಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಒರೆಸ್ಕೊಂಡ್ರೆ ಒಳ್ಳೆಯದು. ರಾಯರ ಪೂಜೆ ಪ್ರಾರಂಭ ಮಾಡುವಂತಹ ದಿವಸ ಅರಿಶಿಣದ ನೀರಿನಲ್ಲಿ ಆ ಜಾಗವನ್ನು ಒರೆಸ್ಕೊಂಡು ಒಂದು ಮಣೆ ಅಥವಾ ವಸ್ತ್ರ, ಹೊಸ ವಸ್ತ್ರ, ರಾಯರಿಗೆ ಕೇಸರಿ ಬಣ್ಣದ ವಸ್ತ್ರವನ್ನೇ ಕೆಳಗಡೆ ಹಾಕಿ ಬಹಳ ಶ್ರೇಷ್ಠ ಅದು. ಅದರ ಮೇಲೆ ಅಂದರೆ ನೀವು ನೆಲ ಒರೆಸ್ಕೊತೀರಾ, ಒಂದು ಮಣೆ ಅಥವಾ ವಸ್ತ್ರವನ್ನು ಹಾಕಿದ್ದಾದಮೇಲೆ ರಂಗೋಲಿಯನ್ನು ತಗೊಂಡು, ಹೊರಗಡೆ ಬಿಡುವಂತಹ ರಂಗೋಲಿ ತಗೋಬೇಡಿ, ಸ್ವಲ್ಪ ಹೊಸ ರಂಗೋಲಿ ತಗೊಂಬನ್ನಿ. ಅದರ ಒಳಗಡೆ ಏನು ಮಾಡಬೇಕು ನೀವು, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ರಂಗೋಲಿನಲ್ಲಿ ಬರಿಬೇಕು ನೀಟಾಗಿ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೆದ್ಬಿಟ್ಟು ಆ ಬರೆದಿರೋ ರಂಗೋಲಿ ಮೇಲೆ ಸ್ವಲ್ಪ ಹಳದಿ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಭಕ್ತಿಯಿಂದ ರಾಯರ ಫೋಟೋವನ್ನು ಇಟ್ಕೋಬೇಕು. ಪ್ರತಿ ದಿವಸನೂ ಸಹ ಫೋಟೋವನ್ನು ಒರೆಸ್ಕೋಬೇಕಾಗತ್ತೆ. ಪ್ರತಿನಿತ್ಯವೂ ಸಹ ರಾಯರಿಗೆ ಗಂಧ ಅಥವಾ ಗೋಪಿಚಂದನ ಯಾವುದು ಹಚ್ಚಿದ್ರೂ ನಡೆಯುತ್ತೆ. ಏಳು ದಿವಸವೂ ಸಹ ತಲೆಗೆ ಸ್ನಾನ ಮಾಡಿಕೊಂಡ್ಲೇಬೇಕು. ಸೀರೆಯನ್ನು ಉಟ್ಕೊಂಡೇ ಪೂಜೆ ಮಾಡಬೇಕು. ಮುತ್ತೈದೆ ಹೆಂಗಸರು ನೈಟಿ ಚೂಡಿದಾರೆಲ್ಲ ಹಾಕ್ಕೊಂಡು ನೀವು ಪೂಜೆ ಮಾಡಿದ್ರೆ ಖಂಡಿತ ನಿಮಗೆ ಪೂಜೆಯ ಫಲ ಲಭಿಸೋದಿಲ್ಲ. ಹೊರಗಡೆ ಏನಾದರೂ ಅಲೋ ಇಲ್ಲ ಸ್ಯಾರಿಗಳು ನಿಮ್ಮ ಡ್ಯೂಟಿನಲ್ಲಿ ಅಂತಂದರೆ ದಯಮಾಡಿ ಪೂಜೆ ಮಾಡೋವರೆಗೂನಾದರೂ ಸೀರೆ ಉಟ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಹಣೆಗೆ ಲಕ್ಷಣವಾಗಿ ಇಟ್ಕೊಂಡು ಹೂವನ್ನು ಮುಡ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ಪೂಜೆಯನ್ನು ಮಾಡಿ. ರಾಯರ ಪೂಜೆಯನ್ನು ಈ ರೀತಿ ಮಾಡಿದ್ರೇ ಅದು ಸಲ್ಲುವಂತಹದ್ದು. ಏಳು ದಿನಗಳ ಕಾಲ ರಾಯರಿಗೆ ತಪ್ಪದೆ ತುಳಸಿಯನ್ನು ಏರಿಸಬೇಕು. ಸ್ವಲ್ಪನಾದರೂ ಮಾರುಗಟ್ಟಲೆ ಹಾಕ್ತಿದ್ರೂ ಪರವಾಗಿಲ್ಲ, ಸ್ವಲ್ಪ ಒಂದು ಕುಡಿ ಆದ್ರೂ ಸಹ ರಾಯರಿಗೆ ತುಳಸಿ ಏರಿಸಬೇಕು. ಯಾವುದೇ ವ್ರತ ಮಾಡುವಾಗ ನಾವು ಪ್ರತಿನಿತ್ಯವೂ ಸಹ ರಾಯರಿಗೆ ತುಳಸಿಯನ್ನು ಏರಿಸಲೇಬೇಕಾಗತ್ತೆ. ಇನ್ನು ನೀವು ನಾಲ್ಕನೇ ತಾರೀಕು ಈ ಸೇವೆಯನ್ನು ಪ್ರಾರಂಭ ಮಾಡಿದ್ರೆ ನಿಮಗೆ ಐದನೇ ತಾರೀಕು ಏಕಾದಶಿ ಬರುತ್ತೆ. ಆವತ್ತಿನ ದಿವಸ ರಾಯರಿಗೆ ಫೋಟೋ ಒರೆಸಿ ಕೇವಲ ತುಳಸಿ ಹಾಕ್ಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿ. ಏಕಾದಶಿಯ ದಿವಸ ಐದು ಮಣ್ಣಿನ ದೀಪದ ದೀಪದ ಆರಾಧನೆಯನ್ನು ನಾವು ಮಾಡಲಿಕ್ಕೆ ಬರೋದಿಲ್ಲ. ರಾಯರಿಗೆ ಯಾವ ನೈವೇದ್ಯವನ್ನು ಸಹ ತೋರಿಸ್ಲಿಕ್ಕೆ ಬರೋದಿಲ್ಲ. ಇನ್ನು ಪೂಜೆಯ ವಿಧಾನ ಅಂತ ಹೇಳಿ ಬಂದಾಗ ರಾಯರ ಪೂಜೆಗೆ ಮುನ್ನ ನಾವು ತುಳಸಿ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ನೀವು ಈಗ ದೇವರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ, ರಾಯರ ಫೋಟೋವನ್ನು ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡಿಕೊಂಡು ಒರೆಸ್ಕೊಂಡು ಗಂಧ ಎಲ್ಲವನ್ನು ಹಚ್ಕೊಂಡಿರ್ತೀರ. ಇನ್ನು ಬೇರೆ ದೇವರುಗಳಿಗೆ ಯಾವೆಲ್ಲ ರೀತಿ ನೀವು ಹೂಗಳನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೋತೀರೋ ಮಾಡಿಕೊಂಡು ರಾಯರ ಫೋಟೋ ಬಲಭಾಗಕ್ಕೆ ಒಂದು ಗಣಪತಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗತ್ತೆ.
ಒಂದು ಸಣ್ಣ ತಟ್ಟೆ ತಟ್ಟೆಯಲ್ಲಿ ಗಣಪತಿಯ ವಿಗ್ರಹ ಇಟ್ಟು ಅದಕ್ಕೆ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಒಂದು ಕೆಂಪು ಹೂವು, ಒಂದು ಬೆಲ್ಲದ ಉಂಡೆಯನ್ನು ನೈವೇದ್ಯ ಮಾಡಿ ವಿನಾಯಕನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಈ ಏಳು ದಿನಗಳ ರಾಯರ ಸೇವೆ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ನಿಮ್ಮ ಆಶೀರ್ವಾದ ಜೊತೆಗೆ ನನ್ನ ಸಂಕಲ್ಪ ಈಡೇರೋದಕ್ಕೆ ನಿಮ್ಮ ಅನುಗ್ರಹವೂ ಬೇಕು ಅಂತ ಹೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇದಾದ ಮೇಲೆ ನಿಮ್ಮ ಮನೆ ದೇವರು ಯಾವುದೇ ಆಗಿರಲಿ ಹನ್ನೊಂದು ರೂಪಾಯಿಯನ್ನು ಎಲೆ ಅಡಿಕೆ ಮೇಲೆ ಇಟ್ಟು ಈ ಸೇವೆಗೆ ಅವರ ಅನುಮತಿಯನ್ನು ಪಡ್ಕೊಳ್ಳಿ. ಈ ಸ್ಟೆಪ್ಪನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಮಾಡಿಕೊಂಡ್ಲೇಬೇಕು. ಮನೆ ದೇವರ ಒಂದು ಅನುಮತಿಯನ್ನು ನಾವು ಕೇಳ್ಕೋಬೇಕಾಗತ್ತೆ. ನೀವು ಇನ್ನೂ ಬಹಳ ಬೇಗ ನಿಮ್ಮ ಕಷ್ಟ ಈಡೇರಬೇಕು ಅಂತಂದರೆ ಈ ಏಳು ದಿನಗಳ ಸೇವೆ ಮುಗಿದ ತಕ್ಷಣ ಮನೆ ದೇವರಿಗೆ ಬಂದು ಪೂಜೆ ಮಾಡಿಸ್ತೀನಿ ಅಂತ ಹೇಳಿ ಆ ಮನೆ ದೇವರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ಎಲೆ ಅಡಿಕೆ ಮೇಲೆ ಹನ್ನೊಂದು ರೂಪಾಯಿ ಇಡ್ತೀರಲ್ವಾ? ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಯಾವುದೇ ದೇವರ ವ್ರತ ಮಾಡಿದಾಗ ಆ ದೇವರುಗಳು ಮೊದಲು ನಿಮ್ಮ ಮನೆ ದೇವರನ್ನು ಸಂಧಿಸಿ ಅವರ ಅನುಮತಿ ಕೇಳಿದ್ದಾದ ಮೇಲೇ ನಮಗೆ ಅದರ ಫಲ ಏನಿದೆ ವ್ರತದ್ದು ಕೊಡುವಂತಹದ್ದು. ಈ ಸಂದರ್ಭದಲ್ಲಿ ನೀವು ಮನೆ ದೇವರನ್ನೂ ಸಹ ಈ ರೀತಿ ಕೇಳಿಕೊಂಡಿದ್ದಾಗ ಎರಡೂ ದೇವರುಗಳು ಸೇರಿ ಬೇಗ ಅಸ್ತು ಅಂತಂದರೆ ನಿಮ್ಮ ಕಷ್ಟಗಳು ಬಹಳ ಬೇಗ ತೀರುತ್ತೆ. ಮನೆ ದೇವರನ್ನು ಮರೆಯೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಇನ್ನು ರಾಯರ ಸಪ್ತಾಹ ಸೇವೆ ಏಳು ದಿವಸಗಳ ಕಾಲ ಬಹಳ ನಿಷ್ಠೆಯಿಂದ ನೀವು ಪೂಜೆ ಮಾಡಬೇಕು. ಈ ಏಳು ದಿವಸಗಳ ಕಾಲ ಬಹಳ ಶ್ರೇಷ್ಠಯುತ ಯುತವಾದಂತಹ ದಿನಗಳು. ತನು ಮನ ದಂಡಿಸಿ ರಾಯರ ಪೂಜೆಯನ್ನು ಮಾಡಿ ಪ್ರತಿನಿತ್ಯ ಹನ್ನೆರಡು ಗಂಟೆವರೆಗೂ ಉಪವಾಸ ಇರಿ. ಅಂತಂದರೆ ಬೆಳಗ್ಗೆ ಹನ್ನೆರಡು ಗಂಟೆವರೆಗೂ ಉಪವಾಸ ಇದ್ದರೆ ಬಹಳ ಒಳ್ಳೆಯದು, ಏಳು ದಿವಸಗಳ ಕಾಲ. ಯಾರಿಗೆಲ್ಲ ಸಂತಾನ ಅಪೇಕ್ಷೆ ಇದೆ ಮತ್ತು ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಅನಾರೋಗ್ಯದ ತೊಂದರೆಯಿಂದ ಬಳಲ್ತಾ ಇದ್ದರೆ ಅಂತಹವರು ಏಳು ದಿನಗಳ ಕಾಲ ರಾಯರ ಮುಂದೆ ಮೃತ್ತಿಕೆಯನ್ನು ಇಟ್ಟು ಪೂಜೆ ಮಾಡಿ. ಕೇವಲ ನೋಡಿ, ನಿಮಗೆ ಮೃತ್ತಿಕೆ ಸೇವನೆಯ ಬಗ್ಗೆ ಬಹಳ ಒಂದು ಜ್ಞಾನದ ಕೊರತೆ ಇದೆ ಅಂತ ಹೇಳಿ ನನ್ನ ಭಾವನೆ. ನೀವು ಮೃತ್ತಿಕೆಯನ್ನು ಸುಮ್ಮನೆ ಅದನ್ನು ಯಾವಾಗಂದ್ರೆ ಆವಾಗ ತಗೊಂಡ್ರೆ ಖಂಡಿತ ಅದ್ರ ಫಲ ನಿಮಗೆ ದೊರೆಯೋದಿಲ್ಲ. ಅದನ್ನೂ ಸಹ ರಾಯರ ಫೋಟೋ ಮುಂದೆ ಇಟ್ಟು ಬಹಳ ನಿಷ್ಠೆಯಿಂದ ನಾವು ಪೂಜಿಸಬೇಕು. ಪೂಜಿಸಿ ಬೆಳಗ್ಗೆ ಎಂಟು ಗಂಟೆ ಒಳಗಡೆನೆ ರಾಯರ ಮೃತ್ತಿಕೆಯನ್ನು ಸೇವನೆ ಮಾಡಬೇಕು. ಯಾವೆಲ್ಲ ದಂಪತಿಗಳು ಮಕ್ಕಳಿಲ್ಲದೆ ಕೊರಗ್ತಾ ಇದ್ದೀರಾ, ಈ ಏಳು ದಿನಗಳ ಕಾಲ ರಾಯರ ಪೂಜೆಯನ್ನು ನಿಷ್ಠೆಯಿಂದ ಮಾಡಿ ಮೃತ್ತಿಕೆಯನ್ನು ರಾಯರ ಮುಂದೆ ಇಟ್ಟುಬಿಟ್ಟು ಪ್ರತಿನಿತ್ಯ ಅದಕ್ಕೆ ಸ್ವಲ್ಪ ಒಂದೆಲೆ ತುಳಸಿ ಹಾಕಿ, ತುಳಸಿಯನ್ನು ಹಾಕಿಬಿಟ್ಟು ಎರಡು ಊದ್ಗಡ್ಡಿ ತಗೊಂಡು ಮೃತ್ತಿಕೆಗೆ ಬೆಳಗ್ಬಿಟ್ಟು ಎಂಟು ಗಂಟೆ ಒಳಗಡೆ ಒಂದು ಲೋಟ ನೀರಿಗೆ ಆ ಒಂದು ಚಿಟಿಕೆಯನ್ನು ಹಾಕ್ಕೊಂಡು ಗಂಡ ಹೆಂಡತಿ ಇಬ್ಬರೂ ಸೇವಿಸಬೇಕು, ಮಕ್ಕಳಿಲ್ದಲೇ ಇರೋರು. ಇನ್ನು ಅನಾರೋಗ್ಯದ ತೊಂದರೆ ಇರುವಂತಹವರು ಸೇವನೆಯನ್ನು ಮಾಡ್ಕೊಬಹುದು. ಎಂತಹ ಕಾಯಿಲೆ ಇದ್ರೂ ಕೂಡ ರಾಯರು ಭವರೋಗ ವೈದ್ಯರು, ಹೀಗಾಗಿ ಅವರಿಗೆ ಕಾಣದ್ದು ಏನೂ ಇಲ್ಲ.
ಖಂಡಿತ ನಿಮ್ಮ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಷ್ಠೆಯಿಂದ ಪೂಜೆ ಮಾಡಬೇಕು. ಬರೀ ಮೃತ್ತಿಕೆ ಸೇವನೆ ಮಾಡಿದ್ರೆ ಸಾಲೋದಿಲ್ಲ. ಈ ಸಪ್ತಾಹ ಸೇವೆ ಮಾಡಿಕೊಂಡು ಅದರ ಜೊತೆಗೆ ಮೃತ್ತಿಕೆಯನ್ನು ಸೇವನೆ ಮಾಡಬೇಕಾಗತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಯಾರೆಲ್ಲ ತೊಂದರೆಯನ್ನು ತಂದೆ ತಾಯಿ ಅನುಭವಿಸ್ತಾ ಇದ್ದೀರಾ, ಈ ಸಪ್ತಾಹ ಸೇವೆ ಮಾಡುವಂತಹ ಸಂದರ್ಭದಲ್ಲಿ ಮಕ್ಕಳ ಕೈಯಿಂದ ಸಂಕಲ್ಪ ಮಾಡಿಸಿ. ಅಂದರೆ ನೀವು ಸಂಕಲ್ಪ ಮಾಡ್ಕೋತೀರಲ್ವ, ಮಕ್ಕಳ ಕೈಗೂ ಸಹ ಸ್ವಲ್ಪ ಅಕ್ಷತೆಯನ್ನು ಕೊಟ್ಬಿಟ್ಟು ಅವ್ರಿಗೆ ಕೇಳ್ಕೊಳ್ಳೋಕೆ ಹೇಳಿ, ರಾಯರ ಹತ್ರ ನಮಗೆ ವಿದ್ಯೆ ಅಭಿವೃದ್ಧಿ ಆಗಲಿ ಅಂತ ಹೇಳಿ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊ ಅಂತ ಹೇಳಿ ಹೇಳಿಕೊಟ್ಟು ಅವರ ಕೈಯಿಂದಾನೇ ರಾಯರ ಪಾದದ ಬಳಿಗೆ ಅಕ್ಷತೆಯನ್ನು ಹಾಕಿಸಿ. ನಾನು ಮುಂದಿನ ವಿಡಿಯೋಸಲ್ಲಿ ಆರಾಧನೆಗೆ ಸಂಬಂಧಿಸಿದಂತಹ ವಿಡಿಯೋಸನ್ನು ಹಾಕುವಾಗ ಹೇಳ್ತೀನಿ, ಇನ್ನೂ ಮಕ್ಕಳಿಂದ ಏನೇನೆಲ್ಲ ಸೇವೆ ಮಾಡಿಸಬಹುದು ವಿದ್ಯಾಭಿವೃದ್ಧಿಗೆ ಅಂತ ಹೇಳಿ ಸಂಕಲ್ಪವನ್ನು ರಾಯರ ಮುಂದೆ ಮಕ್ಕಳ ಕೈಯಲ್ಲಿ ಮಾಡಿಸುವಂತಹದ್ದು. ನೀವು ರಾಯರಿಗಿಟ್ಟಂತಹ ನೈವೇದ್ಯವನ್ನು ಆದಷ್ಟು ಮನೆಯಲ್ಲಿ ಮಕ್ಕಳಿಗೆ ಮತ್ತು ಅಂದರೆ ಈ ಏಳು ದಿವಸಗಳ ಕಾಲ ನಾವು ಏಕಾದಶಿ ಬಿಟ್ಟು ಬೇರೆ ದಿವಸ ನೈವೇದ್ಯ ಇಡಲೇಬೇಕು. ಆ ಇಟ್ಟಂತಹ ನೈವೇದ್ಯವನ್ನು ಮನೆಯಲ್ಲಿ ಸಣ್ಣ ಮಕ್ಕಳಿಗೆ ಮತ್ತು ಯಾರೆಲ್ಲ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರಲ್ವ ಅಂತಹವರಿಗೆ ಕೊಡಿ. ಆ ಪ್ರಸಾದದಲ್ಲಿ ರಾಯರ ಒಂದು ಅನುಗ್ರಹ ಆಗಿರುತ್ತೆ. ಸಂಕಲ್ಪ ಮಾಡ್ಕೊಳ್ಳುವಾಗ ನೀವು ಮನೆಯ ಪ್ರತಿಯೊಬ್ಬ ಸದಸ್ಯರ ಹೆಸರನ್ನೂ ಸಹ ಹೇಳ್ಕೊಂಡು ಅವರು ಏನೇನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಕೋಬೇಕು. ಇನ್ನು ಪೂಜೆ ಅಂತ ಹೇಳಿ ಬಂದಾಗ ಮೊದಲು ರಾಯರ ಪೂಜೆ ಮಾಡೋದಕ್ಕಿಂತ ಮುಂಚೆ ತುಳಸಿ ಪೂಜೆ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ಇಟ್ಟಂತಹ ದೀಪಗಳನ್ನು ಹಚ್ಕೊಂಡು ಅದಾದಮೇಲೆ ನೀವು ರಾಯರ ಮುಂದೆ ಏನು ಎರಡು ದೀಪಗಳನ್ನು ಇಟ್ಕೊಂಡಿರ್ತೀರಲ್ವ, ಆ ದೀಪಗಳಿಗೆ ತುಪ್ಪವನ್ನೇ ಹಾಕ್ಕೊಂಡು ಹಚ್ಕೊಳ್ಳುವಂತಹದ್ದು. ಎರಡು ಮಾಮೂಲಿ ದೀಪ, ಐದು ಮಣ್ಣಿನ ದೀಪಗಳನ್ನು ಹಚ್ಕೋಬೇಕಾಗತ್ತೆ. ನಾಲ್ಕನೇ ತಾರೀಕು ಅಂದರೆ ಸೋಮವಾರ, ಇದು ನಿಮ್ಮ ಮೊದಲನೇ ದಿವಸ ಆಗಿರುತ್ತೆ ರಾಯರ ಸಪ್ತಾಹ ಸೇವೆಯಲ್ಲಿ. ಇನ್ನೇನು ರಾಯರಿಗೆ ಗಂಧ ಹಚ್ಕೊಂಡು ತುಳಸಿ ಎಲ್ಲ ಹಾಕ್ಕೊಂಡು ನಿಮಗೇನು ಹೂಗಳು ಲಭ್ಯ ಇರುತ್ತೆ ಅದನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ. ರಾಯರ ಎದುರುಗಡೆ ಎರಡು ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳಿ. ಐದು ಮಣ್ಣಿನ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ದೀಪ ಹಚ್ಕೊಂಡು ಧೂಪವನ್ನು ತೋರಿಸಿದಾದ ನಂತರ ಐದು ಮಣ್ಣಿನ ದೀಪಗಳನ್ನು ರಾಯರ ಮುಂದೆ ತುಪ್ಪ ಹಾಕ್ಕೊಂಡು ಹೂಬತ್ತಿ ಹಾಕ್ಕೊಂಡು ಬೆಳಗಿ. ಯಾರಾದರೂ ಹೊಸ ಸಬ್ಸ್ಕ್ರೈಬರ್ಸು ನೋಡ್ತಾ ಇದ್ದರೆ ಅಥವಾ ಹೊಸಬ್ರು ನೋಡ್ತಾ ಇದ್ದರೆ ಈ ಹಿಂದಿನ ವಿಡಿಯೋಸ್ ಚೆಕ್ ಮಾಡಿ ಐದು ಮಣ್ಣಿನ ದೀಪವನ್ನು ಹೇಗೆ ಹಚ್ಕೋಬೇಕು ಅಂತ ಹೇಳಿ ಡೀಟೈಲ್ ಆಗಿ ಇದೆ. ಈ ಏಳು ದಿನಗಳ ಕಾಲ ಧೂಪ ತೋರಿಸ್ತೀರಾ, ಐದು ಮಣ್ಣಿನ ದೀಪಗಳನ್ನು ಹಚ್ಕೋತೀರಾ, ಸ್ತೋತ್ರ ಸೇವೆಯನ್ನು ಮಾಡಬೇಕಾಗತ್ತೆ. ಈ ಏಳು ದಿವಸಗಳ ಕಾಲ ನೀವು ತಪ್ಪದೆ ಪ್ರತಿನಿತ್ಯವೂ ಸಹ ವಿಷ್ಣುವಿನ ಅಷ್ಟೋತ್ತರ ಹೇಳ್ಕೋಬೇಕು, ನಂತರ ರಾಯರ ಅಷ್ಟೋತ್ತರ ಹೇಳ್ಕೋಬೇಕು, ರಾಯರ ಗಾಯತ್ರಿ ಮಂತ್ರವನ್ನು ನಲವತ್ತೆಂಟು ಸಾರಿ ತಪ್ಪದೆ ಹೇಳ್ಕೋಬೇಕು. ಈ ಮೂರು ಸ್ತೋತ್ರಗಳು ಅಂದರೆ ಎರಡು ಅಷ್ಟೋತ್ತರ, ಒಂದು ರಾಯರ ಗಾಯತ್ರಿ ಮಂತ್ರವನ್ನು ತಪ್ಪದೆ ಹೇಳ್ಕೋಬೇಕು. ಇನ್ನೂ ಸಮಯ ಇತ್ತು ಅಂತಂದರೆ ನೀವು ರಾಯರ ಬೇರೆ ಸ್ತೋತ್ರಗಳನ್ನು ಹೇಳ್ಕೋಬಹುದು. ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಾದ್ಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡ್ಕೊಳ್ಳಿ. ಮೊದಲನೇ ದಿವಸ ನೈವೇದ್ಯಕ್ಕೆ ಏನಾದರೂ ಸಿಹಿ ಇಡಿ.
ಇನ್ನು ಆರು, ಏಳು, ಎಂಟು, ಒಂಬತ್ತನೇ ತಾರೀಕು ಕಲ್ಲು ಸಕ್ಕರೆ ಇಟ್ಟರೂ ಸಹ ನಡೆಯುತ್ತೆ. ಇಲ್ಲ ನಮಗೆ ಸಮಯ ಇದೆ ಅಥವಾ ಶಕ್ತಿ ಇದೆ ಅನ್ನುವಂತಹವರು ರಾಯರಿಗೆ ಏನೆಲ್ಲ ಪ್ರೀತಿ ಆಗುತ್ತೆ ಆ ನೈವೇದ್ಯಗಳನ್ನು ಮಾಡಿ ಇಡಬಹುದು. ಆ ವಿಡಿಯೋ ಸಹ ಹಾಕಿದ್ದೀನಿ, ಏನೇನೆಲ್ಲ ನೈವೇದ್ಯ ಇಡಬಹುದು ಅಂತ ಹೇಳಿ. ಹಿಂದಿನ ವಿಡಿಯೋಸ್ಗಳನ್ನು ದಯಮಾಡಿ ನೋಡಿ. ಈ ರೀತಿ ವಿಶೇಷವಾದಂತಹ ನೈವೇದ್ಯ ಮಾಡಿ ಇಡೋದಕ್ಕೂ ಸಹ ಫಲಗಳಿರುತ್ತೆ. ಇನ್ನು ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕಿನ ಪೂಜೆಯ ಬಗ್ಗೆ ಮತ್ತು ನೈವೇದ್ಯಗಳ ಬಗ್ಗೆ ಮುಂದೆ ತಿಳಿಸ್ತೀನಿ. ನೈವೇದ್ಯ ಅರ್ಪಣೆ ಆದ ನಂತರ ಇದು ಯಾವತ್ತಿನ ದಿವಸದ್ದು ಅಂತೇಳಿ ಕನ್ಫ್ಯೂಷನ್ ಆಗಬೇಡಿ. ಈ ಪೂಜೆಯ ವಿಧಾನ ನೀವು ನಾಲ್ಕು, ಆರು, ಏಳು, ಎಂಟು, ಒಂಬತ್ತು ಇಷ್ಟೂ ದಿವಸಗಳು ಇದೇ ರೀತಿಯೇ ಪೂಜೆಯ ಪ್ರೊಸೀಜರ್ ಇರುತ್ತೆ. ನೈವೇದ್ಯ ಆದಮೇಲೆ ಪಂಚಾರತಿ ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೋಬೇಕು. ಸಾಯಂಕಾಲ ಐದು ಕಾಲಿಂದ ಐದೂವರೆ ಒಳಗಡೆ ಮತ್ತೆ ರಾಯರ ಮುಂದೆ ಎಣ್ಣೆನಲ್ಲೇ ಹಚ್ಚಿ, ತುಪ್ಪದಲ್ಲೇನು ಹಚ್ಚುವಂತಹ ಅವಶ್ಯಕತೆ ಇಲ್ಲ. ಮತ್ತೆ ದೀಪ ಹಚ್ಕೋಬೇಕು. ಸಂಜೆ ಐದು ಮಣ್ಣಿನ ದೀಪವನ್ನು ಮತ್ತೆ ಹಚ್ಚಲಿಕ್ಕೆ ಹೋಗಬೇಡಿ. ಆದಷ್ಟು ರಾಯರ ಸೇವೆಯನ್ನು ನಿಷ್ಠೆಯಿಂದ ಮಾಡಿ. ರಾಯರ ಸೇವೆಯನ್ನು ಮಾಡುವಾಗ ಅವ್ರಿವ್ರ ಮನೆ ಸುದ್ದಿ ಮಾತಾಡುವಂತಹದ್ದು, ಅನವಶ್ಯಕವಾದಂತಹ ಹರಟೆಗಳನ್ನು ಮನೆಯಲ್ಲಿ ಒಡೆಯುವಂತಹದ್ದು, ಮತ್ತು ಮಕ್ಕಳಿಗೆ ಕೆಟ್ಟು ಮಾತಾಡುವಂತಹದ್ದು, ಗಂಡ ಹೆಂಡತಿ ಜಗಳ ಆಡುವಂತಹದ್ದು ಇವೆಲ್ಲ ಮಾಡಬೇಡಿ. ರಾಯರು ಸ್ವತಃ ನಿಮ್ಮ ಮನೆಯಲ್ಲಿದ್ದಾರೆ ಅಂತ ಹೇಳಿ ಭಾವಿಸಿ ಮನಸ್ಸನ್ನು ಸ್ವಚ್ಛವಾಗಿಟ್ಕೊಂಡು ಅವರ ಸೇವೆಯಲ್ಲಿ ನಿರತರಾಗಿ. ಖಂಡಿತ ನಿಷ್ಠೆಯಿಂದ ಮಾಡಿದ್ರೆ ರಾಯರ ಸೇವೆ ಫಲ ಕೊಟ್ಟೇ ಕೊಡುತ್ತೆ. ಇದಕ್ಕೆ ಸಾವಿರಾರು ಭಕ್ತರು ಇವತ್ತು ನಿದರ್ಶನವಾಗಿ ನಮ್ಮ ನಿಮ್ಮ ಎಲ್ಲರ ಮುಂದೆ ಸಹ ಇದ್ದಾರೆ. ಖಂಡಿತ ನಿಷ್ಠೆಯಿಂದ ಮಾಡಿ, ರಾಯರು ನಿಮ್ಮ ಕೈ ಬಿಡೋದಿಲ್ಲ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನೋಡ್ತಾ ಇರಿ ಚಾನಲನ್ನು, ಇನ್ನೂ ಹೆಚ್ಚಿನ ವಿಡಿಯೋಸ್ಗಳು ರಾಯರ ಆರಾಧನೆಯ ಬಗ್ಗೆ ಬರುತ್ತೆ. ನಮಸ್ಕಾರ ಎಲ್ರಿಗೂ.